ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದಲ್ಲಿ ಮೂವತ್ತೈದನೇ ಸಂಚಿಕೆ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಾವು ಸಂಧಾನ ಪ್ರಶ್ನೆಯಲ್ಲಿ ಕೃಷ್ಣ ಸಂಧಾನಕ್ಕೆ ಹೋಗುವ ವಿಚಾರವಾಗಿ ಪ್ರತಿಯೊಬ್ಬರಲ್ಲಿಯೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡತಕ್ಕಂತಹ ಕೃಷ್ಣನನ್ನು ನೋಡಿದ್ದೀವಿ. ಆದರೆ ಈ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಬೇಕಾದರೆ ಕೃಷ್ಣ ಯಾವ ರೀತಿ ತಾನು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇರತಕ್ಕಂತಹ ಭಾವನೆಗಳಲ್ಲಿ ಮುಂದೆ ಆಗಬೇಕಾದ ವಿಚಾರವನ್ನು ಮನಸ್ಸಿನಲ್ಲಿಟ್ಟು ಯಾವ ರೀತಿ ವರ್ತನೆ ಮಾಡ್ತಾನೆ ಅನ್ನೋದನ್ನು ಸ್ವಲ್ಪ ಗಮನಿಸಬೇಕು. ಸಂಜಯ ಬಂದ, ಹೇಳಿ ಹೋದ. ಏನಂತ? ಸ್ವಾಮಿ ಹೇಳಿದ ಮಾತನ್ನು ಮಾತ್ರ ಹೇಳಿದ. ಶಾಂತಿ ಬೇಕು, ಆದರೆ ರಾಜ್ಯದ ರಾಜ್ಯವನ್ನು ಕೊಡುವ ವಿಚಾರವಾಗಿ ಯಾವ ಮಾತನ್ನು ಹೇಳಲಿಲ್ಲ. ಅವನಿಗೆ ಎಲ್ಲ ವಿಚಾರಗಳು ಗೊತ್ತಿತ್ತು. ಕೃಷ್ಣ ಸರ್ವೇಶ್ವರ ಅನ್ನತಕ್ಕಂಥ ವಿಚಾರವೂ ಗೊತ್ತಿತ್ತು. ಮುಂದೆ ಅದನ್ನು ದುರ್ಯೋಧನನಿಗೆ ಬೋಧನೆ ಮಾಡಬೇಕಾದ್ರೆ ಹೇಳ್ತಾನೆ, ಕೃಷ್ಣ ಬರ್ತಾನೆ, ಬಂದಾಗ ಎಲ್ಲ ರೀತಿಯ ಮರ್ಯಾದೆಗಳನ್ನು ಅವನಿಗೆ ಮಾಡಬೇಕು. ಅವನು ಪ್ರ ಸಕಲ ಪ್ರಾಣಿಗಳಲ್ಲಿಯೂ ಇರತಕ್ಕಂತಹವನು, ಅವನಿಗೆ ಯಾವುದೇ ರೀತಿಯಾದಂತಹ ತೊಂದರೆಯು ಆ ಮನಸ್ಸಿಗೆ ಕಷ್ಟವಾಗದೇ ಇರುವ ರೀತಿಯಲ್ಲಿ ನೀನು ನೋಡ್ಕೊಳ್ಬೇಕು, ಆದರ ಸತ್ಕಾರಗಳನ್ನು ಮಾಡಬೇಕು ಅಂತ ಹೇಳಿ ಮುಂದೆ ಹೇಳ್ತಾನೆ. ಎಲ್ಲ ವಿಚಾರವೂ ತಿಳಿದಿದ್ದರೂ ಕೂಡ ಅವನಿಗೆ ಲೋಭ ಮತ್ತು ಪುತ್ರ ಮೋಹ ಇದೆರಡು ಯಾವಾಗಲೂ ಇರ್ತದಂತೆ. ಹಾಗಾಗಿ ತನ್ನ ಬುದ್ಧಿ ಕೆಲಸಕ್ಕೆ ಬರೋದಿಲ್ಲ. ಅವನು ಮಗನ ಅಭಿಪ್ರಾಯವನ್ನೇ ತನ್ನ ಅಭಿಪ್ರಾಯವಾಗಿ ಮುಂದುವರಿಸ್ಕೊಂಡು ಹೋಗ್ತಾನೆ. ಈ ಲೋಭ ಮೋಹ ಅನ್ನತಕ್ಕಂಥದ್ದು ಮನುಷ್ಯನಿಗಿದ್ದರೆ ಎಂಥ ತಿಳುವಳಿಕೆ ಇದ್ದರೂ, ಯಾವುದೇ ಒಂದು ರೀತಿಯಾದಂತಹ ಆಚಾರವಂತ ವಿಚಾರವಂತನಾದರೂ ಕೂಡ ಅವರ ತಲೆ ಕೆಟ್ಟು ಹೋಗ್ತದಂತೆ. ಅವರು ಅದು ಪ್ರ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಇಲ್ಲಿ ನಮ್ಮ ಗುರುಗಳು ಒಂದು ಕಥೆಯನ್ನು ಹೇಳ್ತಾ ಇದ್ರು. ಸಾಮಾನ್ಯವಾಗಿ ಬ್ರಾಹ್ಮಣರು ತ್ರಿಕಾಲ ಸಂಧ್ಯಾ ವಂದನೆಯನ್ನು ಮಾಡೋರು, ಮೂರು ಹೊತ್ತಿನಲ್ಲಿಯೂ ಸಂಧ್ಯಾ ವಂದನೆ ವಿಚಾರಗಳನ್ನು ಮಾಡ್ತಕ್ಕಂಥವ್ರು ಮಾಡ್ತಾ ಇದ್ರಂತೆ. ಒಂದು ಊರಿನಲ್ಲಿ ಬರೀ ಬ್ರಾಹ್ಮಣರೇ. ಆ ಊರಿನಲ್ಲಿ ಇನ್ನೊಬ್ಬ ಮತ್ತೆ ಮತ್ತೊಬ್ಬ ಸ್ವಲ್ಪ ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಮನುಷ್ಯ, ಅವನು ಬಂದು ಅರಳಿಕಟ್ಟೆ ಮೇಲೆ ಕೂರಿಸ್ಕೊಂಡು ಒಂದಷ್ಟು ಮಕ್ಕಳಿಗೆ ಯಾವಾಗಲೂ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ನಡವಳಿಕೆಗಳನ್ನು ಹೇಳ್ಕೊಡ್ತಾ ಇರ್ತಾನಂತೆ. ಈ ಬ್ರಾಹ್ಮಣರು ಅವನನ್ನು ನೋಡಿದರೆ ಒಂದು ತರಹ ನಿಕೃಷ್ಟವಾಗಿ ನೋಡಿ, ನೋಡು ಯಾವಾಗ ನೋಡಿದ್ರೂ ಬಂದು ಕೂತ್ಕೊಳ್ತಾನೆ, ಒಂದು ಸ್ನಾನ ಇಲ್ಲ, ಒಂದು ಸಂಧ್ಯಾ ವಂದನೆ ಇಲ್ಲ, ಬಂದು ಬೇರೆಯವರಿಗೆ ಬೋಧನೆಗಳನ್ನು ಮಾಡ್ತಾನೆ. ಯಾವಾಗಲೂ ತಾನು ಇಲ್ಲಿ ಬಂದು ಬೋಧನೆಯನ್ನು ಮಾಡ್ತಾ ಇದ್ದಾನೆ, ಮಹಾ ತಿಳುವಳಿಕೆ ಪ್ರಾಜ್ಞನ ಥರ ಅಂತ ಹೇಳಿ ಸ್ವಲ್ಪ ತಾತ್ಸಾರವಾಗಿ ಅವನ ಕಡೆ ನೋಡುವುದು. ನೋಡು, ಎದುರುಗಡೆಯಲ್ಲಿ ಬಂದಾಗ ಅವನನ್ನು ಪ್ರಶ್ನೆ ಕೇಳೋದಂತೆ, ಏನಯ್ಯ ಸಂಧ್ಯಾ ವಂದನೆ ಮಾಡಿದ್ಯಾ, ಸ್ನಾನ ಮಾಡಿದ್ಯಾ ಅಂತ ಹೇಳಿ. ಆಗ ಅವನು ಹೇಳೋನಂತೆ, ಇಲ್ಲ ಸ್ವಾಮಿ, ನಮಗೆ ಇವತ್ತು ಸೂತಕ, ಆದ್ದರಿಂದ ನಾನು ಸ್ನಾನ ಮಾಡಿಲ್ಲ, ಸಂಧ್ಯಾ ವಂದನೆ ಮಾಡಲಿಲ್ಲ ಅಂತ ಹೇಳೋನಂತೆ. ಮತ್ತೊಂದೆರಡು ಮೂರು ದಿವಸ ಆಯಿತು, ಮತ್ತೆ ಬಂದರು, ಮತ್ತೆ ಅದೇ ಜಾಗದಲ್ಲಿ ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಹಿತವಚನಗಳನ್ನು, ಸರಿಯಾದ ನಡವಳಿಕೆಗಳನ್ನು ಮಕ್ಕಳಿಗೆ ಬೋಧನೆ ಮಾಡ್ತಾ ಇದ್ದಾನೆ. ಮತ್ತೆ ನೋಡಿದ್ರು, ಮತ್ತೆ ಅವರು ಪ್ರಶ್ನೆ ಕೇಳಿದ್ರಂತೆ, ಏನಪ್ಪಾ ಇವತ್ತು ಸಂಧ್ಯಾ ವಂದನೆ ಮಾಡಿದ್ಯಾ ಅಂತ ಹೇಳಿ. ಅದಕ್ಕೆ ಇಲ್ಲ ಸ್ವಾಮಿ, ಇವತ್ತು ನಮಗೆ ಪುರುಡು, ಪುರುಡು ಅಂದರೆ ಸಾಮಾನ್ಯವಾಗಿ ಒಂದು ಮಗು ಹುಟ್ಟಿದಾಗ ಒಂದು ಥರ, ಅದು ಒಂದು ಥರ ಸೂತಕವೇ, ಅದನ್ನು ಪುರುಡು ಅಂತಾರೆ. ಈ ಎರಡು ಸಮಯಗಳಲ್ಲೂ ಸಾಮಾನ್ಯವಾಗಿ ಸಂಧ್ಯಾ ವಂದನೆಯನ್ನು ಮಾಡುವ ಪದ್ಧತಿ ಇಲ್ಲ. ಹಾಗಾಗಿ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಪುರುಡಾದ್ರಿಂದ ನಾವು ಸಂಧ್ಯಾ ವಂದನೆಯನ್ನು ನಾನು ಮಾಡಲಿಲ್ಲ ಅಂತ ಹೇಳ್ತಾನೆ. ಆವಾಗ ಒಬ್ಬ ಬಂದು ಪ್ರಶ್ನೆ ಕೇಳ್ತಾನಂತೆ, ಏನಪ್ಪಾ ಪ್ರತಿನಿತ್ಯ ಸ್ನಾ ನಿನಗೆ ಸೂತಕವೇ, ಪ್ರತಿನಿತ್ಯ ಹೇ ಏನು ಕೇಳಿದ್ರು ಸೂತಕ, ಇವತ್ತು ಸೂತಕ ನಾಳೆ ಸೂತಕ ಅಂತ ಹೇಳ್ತೀಯಾ ಅಂತ ಹೇಳಿದರೆ, ಆವಾಗ ಅವನು ಹೇಳಿದ್ನಂತೆ, ಎಂತಹ ಒಳ್ಳೆಯ ಮಾತುಗಳನ್ನು ಹೇಳ್ತಾನೆ ನೋಡಿ. ಜಾತಾ ಪುತ್ರ ಪ್ರೇಮಮಯ, ಇವತ್ತು ನನಗೆ ಪ್ರೇಮವೆನ್ನತಕ್ಕಂತಹ ಪುತ್ರ ಹುಟ್ಟಿದ. ಮೃತ ಮೋಹ ಮಾತಾಮಯ, ಮೋಹ ಎನ್ನತಕ್ಕಂತಹ ತಾಯಿ ಸತ್ತು ಹೋದ್ಲು ನಿನ್ನೆ, ಇವತ್ತು ಪ್ರೇಮ ಅನ್ನತಕ್ಕಂತಹ ಪುತ್ರ ಹುಟ್ಟಿದ.
ನಿತ್ಯಂ ಸೂತಕಂ ಅಸ್ತಿ, ಪ್ರತಿನಿತ್ಯವೂ ಸೂತಕ ಇರ್ತದೆ. ಕಥಂ ಸಂಧ್ಯೋಪವಾದನ, ಯಾವ ರೀತಿಯಲ್ಲಿ ನಾನು ಪ್ರತಿನಿತ್ಯ ಸಂಧ್ಯಾವಂದನೆ ಮಾಡಲಿ ಅಂದರೆ, ಮನುಷ್ಯ ಯಾವಾಗಲೂ ಮೋಹವನ್ನು ಕಳ್ಕೊಂಡು ಪ್ರೇಮವನ್ನು ಬೆಳೆಸಿದರೆ ತನ್ನ ಜೀವನ ಸಾರ್ಥಕವಾಗತ್ತೆ. ಆ ಮೋಹವನ್ನು ಕಳ್ಕೊಳ್ಳೋ ಪದ್ಧತಿಗಳು ಅನುಸ ಅನುಸರಣೆಯಲ್ಲಿ ಇರೋದಿಲ್ಲ. ಲೋಭ ಮತ್ತು ಮಕ್ ಮಕ್ಕಳ ಮೇಲೆ ಅತಿಯಾದಂತಹ ವ್ಯಾಮೋಹ, ಈ ಎರಡರಿಂದ ಅವರು ಎಷ್ಟೇ ವಿಚಾರವಂತರಾದರೂ ತಿಳುವಳಿಕೆಯಾದರೂ ಪ ತಿಳುವಳಿಕೆಸ್ಥರಾದರೂ ಪ್ರಯೋಜನವಿಲ್ಲ ಅನ್ನುವ ವಿಚಾರವನ್ನು ನಾವಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಕ್ಕೇನಾಗ್ತದೆ, ಅವನಿಗೆ ಅವನು ಕೊಡೋದಿಲ್ಲ, ಆದರೆ ಇವನಿಗೆ, ಯಾರಿಗೆ, ಧೃತರಾಷ್ಟ್ರನಿಗೆ ಆ ಲೋಭ ಮೋಹಗಳಿಂದ ದುರ್ಯೋಧನನ ಪರವಾಗಿಯೇ ಹೋಗ್ತಾ ಇದ್ದಾನೆ. ಯುಧಿಷ್ಠಿರ ತಾನು ಶಾಂತಿಯನ್ನು ಬಯಸ್ತಾನೆ, ಶಾಂತಿಯನ್ನು ಬಯಸ್ತಾನೆ. ಆದರೆ ಹೇಳ್ತಾನೆ ಅವನು, ಅಪ್ಪ ನಮಗೆ ಏನು ಒಂದು ಹೊತ್ತಿನ ಊಟಕ್ಕೂ ಇಲ್ಲದೆ ಇರುವಂತಹ ಪರಿಸ್ಥಿತಿ, ಹಣದ ಅಗತ್ಯ ಎಷ್ಟಿದೆ ಅನ್ನತಕ್ಕಂಥದ್ದನ್ನು ವಿವರಣೆ ಮಾಡ್ತಾನೆ. ಅದಕ್ಕೋಸ್ಕರ ನನಗೆ ಐದು ಹಳ್ಳಿಗಳನ್ನು ಕೊಡಿಸು ಸಾಕು, ನಾವು ಹೆಂಗೋ ಜೀವನ ಮಾಡಿಕೊಂಡು ನಮಗೇನು ಬೇಕೋ ಅದನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳಿ. ಹಾಗಾದರೆ ಶ ಕ್ಷತ್ರಿಯ ಧರ್ಮವನ್ನು ಮರೆತು ಬಿಟ್ನಾ ಅಂದರೆ ಮರೆತಿಲ್ಲ ಅವನು. ಆದರೆ ಅವನು ಹೇಳ್ತಾನೆ, ಹೌದಪ್ಪ, ನಮ್ಮ ಈ ಕ್ಷತ್ರಿಯರಿಗೆ ಒಂದು ಆಪಾದನೆ ಇದೆ, ಏನಂದರೆ ಯಾವಾಗ ನೋಡಿದ್ರೂ ಬರೀ ಯುದ್ಧ ಯುದ್ಧ ಯುದ್ಧ, ಒಬ್ಬರದನ್ನೇ ಇನ್ನೊಬ್ಬರು ಕಿತ್ಕೊಳ್ಳೋ ವ್ಯವಹಾರವೇ ಆಗ್ತಾ ಇದೆ. ಆದ್ದರಿಂದ ಭರತವಂಶದ ಸರ್ವನಾಶವಾಗೋದು ಬೇಡ, ನಾಯಿಗಳು ಗುರ್ರಂದಂಗೆ ಕ್ಷತ್ರಿಯರು ಇರ್ತಾರೆ ಅನ್ನತಕ್ಕಂಥ ಒಂದು ಆಪಾದನೆ ಇದೆ. ಆ ಆಪಾದನೆ ಬೇಡ, ನಾನು ಶಾಂತಿಯನ್ನು ಬಯಸ್ತೇನೆ, ನೀನು ಶಾಂತಿಯನ್ನು ಮಾಡು ಅಂತ ಹೇಳಿ. ಆದರೆ ಕೃಷ್ಣ ಏನು ಹೇಳ್ತಾನೆ, ಅಪ್ಪ ಇದು ಕ್ಷತ್ರಿಯ ಧರ್ಮವಲ್ಲ, ಈ ರೀತಿ ನಡ್ಕೊಳ್ಬಾರ್ದು ಅಂತ ಹೇಳ್ತಾನೆ. ಏನಕ್ಕೆ ಹೇಳ್ತಾನೆ ಅಂತಂದರೆ, ಈಗ ಯುದ್ಧಕ್ಕೆ ಎಲ್ಲ ವ್ಯವಸ್ಥೆಯು ಆಗಿ ಹೋಗಿದೆ, ಕೇವಲ ಸಂಧಿ ಒಂದು ಮಾತ್ರ ಉಳ್ಕೊಂಡಿದೆ. ಈ ಸಮಯದಲ್ಲಿ ಎಲ್ಲರೂ ಕೂಡ ಬರೀ ಶಾಂತಿನೇ ಶಾಂತಿನೇ, ಕೊಟ್ಟದ್ನೇ ತಗೊಳ್ತೇವೆ, ಅರಣ್ಯಕ್ಕಾದರೂ ಹೋಗೋಕೆ ತಯಾರಾಗಿದ್ದೇವೆ ಅನ್ನೋ ಮಾತು ಬಂದರೆ ಯುದ್ಧದಲ್ಲಿ ಇರತಕ್ಕಂತಹ ಯೋಧರಿಗೆ ಆ ಹುಮ್ಮಸ್ಸು ಇಳಿದು ಹೋಗ್ತದೆ. ಅದು ಇಳಿದು ಹೋಗಬಾರ್ದು. ಈಗ ಕೃಷ್ಣನ ಪ್ರಯತ್ನ ಏನು ಅಂದರೆ, ಯುದ್ಧದಲ್ಲಿ ಯುದ್ಧ ಮಾಡೋದಕ್ಕೆ ಸಜ್ಜಾಗಿರ್ತಕ್ಕಂತಹ ಎಲ್ಲ ರಾಜರುಗಳು ಯೋಧರಲ್ಲಿಯೂ ಇರತಕ್ಕಂತಹ ಯುದ್ಧದ ಹುಮ್ಮಸ್ಸು ಇರಬೇಕು. ಸಂಧಾನವನ್ನು ಪ್ರಯತ್ನ ಮಾಡೋಣ, ಸಾಧ್ಯವಾಗದಿದ್ದರೆ ಯುದ್ಧಕ್ಕೆ ತಯಾರಾಗಿರಬೇಕು ಅನ್ನುವ ಮಾನಸಿಕತೆಯನ್ನು ಅವನು ಸೃಷ್ಟಿ ಮಾಡ್ತಾ ಇದ್ದಾನಲ್ಲಿ. ಹಾಗಾಗಿ ಇದು ಧರ್ಮವಲ್ಲ, ಪ್ರಯತ್ನ ನಿನ್ನ ಕಾರ್ಯವಾಗೇ ನಾನು ಹೋಗ್ತೇನೆ ಅಂತ ಹೇಳ್ತಾನೆ. ನಿನ್ನ ಕಾರ್ಯವಾಗೇ ನಾನು ಹೋಗ್ತೇನೆ ಅಂತ ಹೇಳಿದರೆ ಕೃಷ್ಣನನ್ನ ಸಂಧಿಗೆ ಹೋಗುವಂತ ಹೇಳುವ ಆಸೆ ಕೂಡ ಇವನಿಗೆ ಇರೋದಿಲ್ಲ ಯುಧಿಷ್ಠಿರನಿಗೆ. ಇಲ್ಲ ಇಲ್ಲ ಬೇಡ, ನನ್ನ ಅರ್ಥ ಅದಲ್ಲ, ನೀನು ಹೋಗಿ ಸಂಧಾನ ಮಾಡು ಅಂತ ಹೇಳಿ ನಾನು ಹೇಳೋದಿಲ್ಲ ಅಂತ ಹೇಳ್ತಾನೆ. ಅಂದರೆ ಯುಧಿಷ್ಠಿರನೇ ಹೇಳಿ ಕಳಿಸಿದ ಸಂಧಾನವಲ್ಲ, ಕೃಷ್ಣ ಸ್ವಯಂ ತಾನೇ ಹೋಗ್ತಾನೆ. ಇಲ್ಲ ಇಲ್ಲ, ನಾನು ಹೋಗಿಯೇ ತೀರ್ತೇನೆ, ನಾನು ಸಂಧಾನವನ್ನು ಮಾತಾಡಿಯೇ ತೀರ್ತೇನೆ ಅಂತ ಹೇಳ್ತಾನೆ. ಯಾತಕ್ಕೆ ಅಂತ ಹೇಳಿದ್ರೆ ನೋಡಿ, ಇದು ಸಾಮಾನ್ಯವಾಗಿ ಪ್ರಪಂಚದಲ್ಲಿ ನಮಗೆ ಯಾಕೆ ಬಿಡಿ ಸರ್, ಅವರಿಬ್ಬರು ಮಾತಾಡ್ಕೊಳ್ಬೇಕಾದ್ರೆ ನಾವು ಯಾಕೆ ಮಧ್ಯಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಇದು ಹಾಗಲ್ಲ. ತನ್ನವರು, ತನಗೆ ಬೇಕಾದವರು, ಮತ್ತೆ ಸತ್ಯದ ದಾರಿಯಲ್ಲಿರುವವರು, ಅವರಾದರೆ ಯಾರೇ ಆದರೂ ಕೂಡ ನಮ್ಮನ್ನು ಕರೆಯಲಿ ಕರೆಯದೇ ಇರಲಿ, ನಾವು ಅವ ಅದಕ್ಕೆ ಸರಿಯಾದ ರೀ ಮಾರ್ಗವನ್ನು ಹುಡುಕುವ ಪ್ರಯತ್ನವನ್ನು ನಾವು ಮಾಡಲೇಬೇಕು, ಮಧ್ಯ ಪ್ರವೇಶ ಮಾಡಬೇಕು. ಇದು ನಿಜವಾದಂತಹ ಒಬ್ಬ ಮುಖಂಡನ ಜವಾಬ್ದಾರಿ. ತನ್ನ ಕೆಳಗೆ ನೂರು ಜನ ಇರಬಹುದು, ಅವರ ಮಧ್ಯದಲ್ಲಿ ನಾನು ಯಾಕೆ ಪ್ರಯತ್ನ ಮಾಡಲಿ, ಇದು ಅವರ ಪರ್ಸನಲ್ ಲೈಫ್ ಅನ್ನುವ ವಿಚಾರವಿಲ್ಲ. ನಮಗೆ ಸಹೃದರಾದರೆ, ನಮಗೆ ಇಷ್ಟವಾದಂತಹ ವ್ಯಕ್ತಿಗಳಾದರೆ ನಾವು ಮಧ್ಯ ಪ್ರವೇಶಿಸಬೇಕು. ಇದನ್ನೇ ಕೃಷ್ಣ ತೋರಿಸ್ತಾನೆ, ತಾನು ನಾನು ಹೋಗಿಯೇ ತೀರ್ತೇನೆ ಅಂತ. ಅವನು ಹೋಗ್ತಾನೆ, ಆ ಹೊರಡು ಆಮೇಲೆ ಭೀಮನನ್ನು ಕೇಳ್ತಾನೆ. ಭೀಮ ಏನು ಹೇಳ್ತಾನೆ? ಅಣ್ಣ ಹೇಳಿದಂಗಾಗಲಿ, ಅಣ್ಣ ತಪ್ಪು ಹೇಳ್ತಾನೆಯೇ, ಸ ಸಂಧಿಯನ್ನೇ ಮಾಡು ಅಂದಾಗ ಕೃಷ್ಣನಿಗೆ ಘಾಸಿಯಾಗಿ ಹೋಗ್ತದೆ. ಅವನು ಹೇಳ್ತಾನೆ, ಏನಿದು ಆಶ್ ಪರಮಾಶ್ಚರ್ಯ, ಅಗ್ನಿಪರ್ವತ ತಣ್ಣಗಾಗಿ ಹೋಯ್ತೆ, ಭೀಮ ನಿನ್ನಲ್ಲಿ ಇರುವ ಇರ್ತಕ್ಕಂತಹ ಸಾಮರ್ಥ್ಯ ಉಡುಗಿ ಹೋಯ್ತೆ, ನಿನ್ನನ್ನು ಏನು ಅನ್ಕೊಂಡಿದ್ದೇನೆ ನಾನು ಅಂತ ಹೇಳಿದಾಗ ಆಗ ಕೂಡ ಭೀಮ ಹೇಳ್ತಾನೆ, ನನ್ನನ್ನು ನಿಂದಿಸಬೇಡ, ಉರಿಯುವ ಬೆಂಕಿಗೆ ಉಪ್ಪನ್ನು ಹಾಕಬೇಡ, ಹುಣ್ಣಾದಂತಹ ಗಾಯವನ್ನು ಒತ್ತಿ ಒತ್ತಿ ಕೀವನ್ನು ತೆಗೆಯುವ ನೆಪದಲ್ಲಿ ಮತ್ತೆ ನೋವನ್ನು ಮಾಡಬೇಡ ನನಗೆ, ನನ್ನ ಶಕ್ತಿ ನಿನಗೂ ಗೊತ್ತಿದೆ, ಆಕಾಶ ಭೂಮಿ ಎರಡೂ ಒಂದಾಗುವ ಪ್ರಯತ್ನವನ್ನು ಮಾಡಿದರೆ ನನ್ನ ತೋಳುಗಳಿಂದ ಎರಡನ್ನು ಬೇರ್ಪಡಿಸಿ ಬಿಡ್ತೇನೆ ಅಂತ ಹೇಳ್ತಾನೆ ನನ್ನ ಶಕ್ತಿ. ಆಗ ಕೃಷ್ಣ ಹೇಳ್ತಾನೆ, ಹೌದಪ್ಪ, ನಿನ್ನ ಶಕ್ತಿ ಏನು ಅಂತ ನಿನಗಿಂತ ಸಾವಿರ ಪಟ್ಟು ನನಗೆ ಗೊತ್ತು, ಆದರೆ ನಿನ್ನಲ್ಲಿ ಅಡಗಿದ್ದಂತಹ ಆ ಪೌರುಷ ಎಲ್ಲಿ ಹೋಯಿತು ಅನ್ನುವ ಪ್ರಶ್ನೆಗೆ ನಾನು ಹೇಳಿದೆ ಅಂದಾಗ, ಆ ಮತ್ತೆ ಏನಕ್ಕೆ ಅಂದರೆ ಭೀಮನಲ್ಲಿಯೂ ಕೂಡ ಆ ಸಂಧಾನದ ವಿಚಾರ ತಲೆಗೆ ಬಂದು ತನ್ನ ಪೌರುಷ, ತನ್ನ ರೋಷ, ಆಕ್ರೋಶ, ನಾಳೆ ಯುದ್ಧವಾದರೆ ಬೇಕಾಗತಕ್ಕಂಥದ್ದನ್ನು ಸರಿಯಾಗಿ ಹಿಡಿದು ನಿಲ್ಲಿಸಬೇಕು ಅನ್ನುವ ಉದ್ದೇಶದಲ್ಲಿ ಪ ಕೃಷ್ಣ ಪ್ರಯತ್ನ ಪಡ್ತಾನೆ. ಮುಂದಕ್ಕೆ ಅರ್ಜುನನನ್ನು ಕೇಳ್ತಾನೆ, ಅರ್ಜುನ ನೀನು ಆ ನೀನು ಹೆಂಗೆ ಮಾಡಿದರೆ ಹಾಗೆ ಅಂತ ಹೇಳಿಬಿಟ್ಟ. ಆವಾಗ ಭಗವಂತ ಹೇಳ್ತಾನೆ, ಹೌದಪ್ಪ, ನಾನು ಹೆಂಗೆ ಪ್ರಯ ಮನುಷ್ಯ ಪ್ರಯತ್ನ ಅಂತ ಒಂದಿದೆ, ದೈವೇಚ್ಛೆ ಅಂತ ಇನ್ನೊಂದಿದೆ. ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ, ಆದರೆ ದೈವೇಚ್ಛೆ ಒಂದು ವೇಳೆ ಯುದ್ಧವೇ ಆದರೆ ಅದನ್ನು ಯಾರೂ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ. ಸಾಮಾನ್ಯವಾಗಿ ನಾವು ಅದೃಷ್ಟ ಅಂತ ಏನು ಹೇಳ್ತೀವಿ, ಆ ಅದೃಷ್ಟಕ್ಕೆ ಮುಖ್ಯವಾದದ್ದು ಮೂರು ವಿಚಾರಗಳು. ಒಂದು, ಪುರುಷ ಪ್ರಯತ್ನ, ನಾವು ಮಾಡಬೇಕಾದಂತಹ ಪ್ರಯತ್ನ. ಎರಡನೆಯದು ಆ ಪರಮಾತ್ಮನ ಇಚ್ಛೆ ಅಂತ ಹೇಳ್ ದೈವೇಚ್ಛೆ ಅಂತ ಹೇಳ್ತೀವಿ. ಅದರಲ್ಲಿ ಎರಡು ಭಾಗ ಇದೆ. ಒಂದು ನಾವು ಮಾಡಿದ ಕರ್ಮಗಳ ಫಲ, ಇನ್ನೊಂದು ಭಗವಂತನ ಆಸೆ. ಭಗವಂತ ಹೀಗಾಗಬೇಕು ಅಂತ ಬಯಸ್ತಾನೆ, ಅದಕ್ಕೆ ಪೂರಕವಾಗಿ ಅಥವಾ ವಿರೋಧ ದಿಕ್ಕಿನಲ್ಲಿ ನಮ್ಮ ಕರ್ಮಗಳಿರ್ತವೆ. ಅದರ ಜೊತೆಗೆ ನಮ್ಮ ಈ ಮೂರೂ ಒಡಗೂಡಿದರೆ ಅದು ಅದೃಷ್ಟ. ಹಾಗಾಗಿ ಅವನಲ್ಲಿ ಹೇಳ್ತಾನೆ, ಪುರುಷ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳಿ. ಮುಂದೆ ನಕುಲ ಏನು ನಮ್ಮ ಅಣ್ಣ ಹೇಳಿದ ಅಂತ ಹೇಳಿ ನೀವು ಸಂಧಾನವನ್ನು ಮಾಡಬೇಕು ಅಂತ ಇಲ್ಲ. ಕಾಲಗಳಿಗೆ ಸಮಯಗಳಿಗೆ ಸರಿಯಾಗಿ ಎಂತಹ ವಿಚಾರಗಳನ್ನು ಹೇಳ್ತಾನೆ, ಸಮಯಗಳಿಗೆ ಸರಿಯಾಗಿ ನಿರ್ಧಾರಗಳು ಬದಲಾವಣೆ ಆಗುತ್ತೆ. ಒಬ್ಬನೇ ಮನುಷ್ಯನಿಗೆ ನಾನು ಹಿಂತಿರುಗಿ ಹೋಗಿ ದ್ರೌಪದಿಯ ವಸ್ತ್ರಾಪಹರಣದ ಸಮಯವನ್ನು ನೆನಪು ಮಾಡಿಕೊಂಡ್ರೆ ದುರ್ಯೋಧನನನ್ನು ಹಿಂದೆ ನಾನು ಸದೆಬಡಿಯಬೇಕು ಅಂತ ಅನಿಸುತ್ತೆ. ಆದರೆ ಇಂದು ಇವತ್ತಿನ ಪರಿಸ್ಥಿತಿಯನ್ನು ನೋಡಿದರೆ ನಾವು ಸಂಧಾನ ಮಾಡುವುದು ಉತ್ತಮ ಅಂತ ಹೇಳಿ ನಮ್ಮ ಅಣ್ಣ ಹೇಳಿದ ಮಾತು ಯಥೋಚಿತವಾಗಿಯೇ ಇದೆ. ಆದರೆ ನೀನು ಯಾ ಆ ಸಮಯಕ್ಕೆ ತಕ್ಕಾಗಿ ತೀರ್ಮಾನವನ್ನು ಮಾಡು ಅಂತ ಹೇಳ್ತಾನೆ. ಎಲ್ಲರಲ್ಲಿಯೂ ಕೂಡ ಆ ಯುದ್ಧದ ಆ ಒಂದು ಆಸಕ್ತಿಯನ್ನು, ನಾಳೆ ಒಂದು ವೇಳೆ ಯುದ್ಧವಾದರೆ ನಾನು ಯುದ್ಧವಾಡ್ತೇನೆ ಅನ್ನೋ ಮನೋಶಕ್ತಿಯನ್ನು ಹಾಗೆಯೇ ಉಳಿಸಿಕೊಂಡು ಹೋಗ್ತಾನೆ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಕೃಷ್ಣ ಸಂಧಾನಕ್ಕೆ ಬರ್ತಾನೆ ಅನ್ನತಕ್ಕಂತಹ ವಿಚಾರ ತಿಳಿದ ಕೂಡಲೇ ಅಲ್ಲಿರತಕ್ಕಂತಹ ಕೃಷ್ಣ ಬಂದ ಅಂದರೆ ಕೃಷ್ಣ ಪ್ರ ಸರ್ವ ಎಲ್ಲರ ಹೃದಯದಲ್ಲಿಯೂ ಅಡಗಿರ್ತಕ್ಕಂತಹ ವ್ಯಕ್ತಿ, ಆ ವ್ಯಕ್ತಿ ಬರ್ತಾನೆ ಎಂದು ಕೂಡಲೇ ಕೃಷ್ಣ ಬಯಸಿದ್ದೇ ಆಗತ್ತೆ ಅನ್ನತಕ್ಕಂತಹ ಮನೋಭಿಪ್ರಾಯ ಎಲ್ಲರಲ್ಲಿಯೂ ಹುಟ್ಟಿಕೊಳ್ಳುತ್ತೆ. ಅಲ್ಲಿ ಯುದ್ಧದ ಆಸಕ್ತಿ ಸ್ವಲ್ಪ ಕುಂಠಿತವಾಗುತ್ತೆ, ಕೆಲವರನ್ನು ಬಿಟ್ಟು ಮಾತ್ರ. ಯಾಕೆ ದುರ್ಯೋಧನ, ದುಶ್ಯಾಸನ, ಶಕುನಿಕರ್ಣರನ್ನು ಬಿಟ್ಟು ಉಳಿದ ಸೈನ್ಯ ಬಲ ಬಂದಿರ್ತದಲ್ಲಪ್ಪ, ಇವರಿಗೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಇವರ ಹತ್ರ ಏಳು ಅಕ್ಷೋಹಿಣಿ ಸೈನ್ಯ. ಈ ರೀತಿ ಸೈಕಲಾಜಿಕಲಿ ಒಂದು ಮಾನಸಿಕವಾದಂತಹ ಕಾರ್ಯವನ್ನು ಕೂಡ ಕೃಷ್ಣ ಪರಮಾತ್ಮ ಮಾಡ್ತಾನೆ. ಹಾಗಾದ ಮಾತ್ರಕ್ಕೆ ಕೃಷ್ಣನಿಗೆ ಇಷ್ಟ ಇರಲಿಲ್ಲ, ಭೂಮಿ ಭಾರ ಇಳಿಸೋದಕ್ಕೋಸ್ಕರನೇ ಈ ಹೆಂಗಾದರೂ ಮಾಡಿ ಯುದ್ಧವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟ ಅನ್ನೋ ಮಾತು ಸುಳ್ಳು. ಹಾಗೆ ಮಾಡೋದಿಲ್ಲ ಅವನು. ಅವನು ಪ್ರ ಪ್ರಯತ್ನಪೂರ್ವಕವಾಗಿ ಶಾಂತಿಯ ಪ್ರಸ್ತಾಪವನ್ನೇ ಮಾಡ್ತಾನೆ. ಆದರೆ ದುರ್ಯೋಧನ ಅವನಿಂದ ಕೆಲಸ ಕೆಟ್ಟು ಹೋಗ್ತದೆ. ಅವನನ್ನು ಹಿಡಿಯುವ ಹಿಡಿದು ಹಾಕುವ ಶಕ್ತಿಯ ಪ್ರಯತ್ನವನ್ನು ಮಾಡೋದ್ರಿಂದ ಅದು ಯುದ್ಧಕ್ಕೆ ತಿರುಗುತ್ತದೆ. ಕೃಷ್ಣನ ಅಭಿಪ್ರಾಯ ದೈವೇಚ್ಛೆಯನ್ನು ಏನು ಹೇಳಿದ್ನಲ್ಲ, ಮನುಷ್ಯ ಪ್ರಯತ್ನ ಒಂದು, ಮಾಡಿರುವ ಪುಣ್ಯ ಪಾಪಗಳ ಕರ್ಮ ಒಂದು, ಮತ್ತು ದೈವೇಚ್ಛೆ ಒಂದು, ಇದು ಮೂರೂ ಸೇರಿ ಅವರು ಯುದ್ಧವನ್ನು ಆಡತಕ್ಕಂತಹ ಪ್ರಸಂಗ ಬರ್ತದೆ. ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ದ್ರೌಪದಿ ಬಾಯಿ ಬಿಟ್ಟು ತಾನು ಎಲ್ಲವನ್ನ ಭೀಮನಲ್ಲಿ ಹೇಳ್ತಾಳೆ. ಅಪ್ಪ, ಯತಿಗಳಾಗಿ ಹೋದ್ರಿ ನೀವು, ನೀವೆಲ್ಲ ಋಷಿಮುನಿಗಳಾಗಿ ಹೋದ್ರಿ. ಯಾವಾಗ ಧರ್ಮದ ಜಾಡನ್ನು ಹಿಡಿದು ಮನುಷ್ಯ ಹೋಗ್ತಾನೋ ಅವನಿಗೆ ಯುದ್ಧವನ್ನು ಮಾಡೋದಕ್ಕೆ ಮನಸ್ಸೆಲ್ಲಿರ್ತದೆ? ನೀವು ಮತ್ತೆ ಕೌರವರು ಅಣ್ಣ ತಮ್ಮಂದರಾಗಿ ಚೆನ್ನಾಗಿ ಸಂತೋಷವಾಗಿ ಅನ್ಯೋನ್ಯವಾಗಿರಿ ಅಂತ ಹೇಳಿ ಹೇಳಿಬಿಟ್ಟು ಮತ್ತೆ ಭೀಮನನ್ನು ಮೂದಲಿಸಿ ಹೇಳ್ತಾಳೆ. ಅಯ್ಯ ಭೀಮಾ, ಬಲವದಿರಾತ್ ಭೀಮ, ಎಂಥ ಬಲಶಾಲಿಯಾದಂತಹ ಭೀಮ, ಕೌರವರನ್ನು ಸದಬಡಿಯೋದಕ್ಕೆ ಅಂತಲೇ ಹುಟ್ಟಿರ್ತಕ್ಕಂತಹ ಭೀಮ, ಕೌರವ ವಂಶಕ್ಕೆ ನರಕಪ್ರಾಯನಾಗಿರತಕ್ಕಂತಹ ಭೀಮ, ಒಂದು ಸತಿ ನನ್ನನ್ನು ಪ್ರೀತಿಯಿಂದ ಪ್ರೇಮದಿಂದ ನೋಡು, ನನ್ನನ್ನು ರಕ್ಷಣೆ ಮಾ ನಾನು ಆವತ್ತಿನ ದಿವಸ ಆದ ಸಭೆಯಲ್ಲಿ ಅನುಭವಿಸಿದ್ದು ನಿನಗೆ ರೋಷವನ್ನು ತರುವುದಿಲ್ಲವೇ? ರಾಮ ಕಷ್ಟ ಕಾರ್ಪಣ್ಯದಲ್ಲಿ ರಾವಣನಿಂದ ಒಯ್ಯಲ್ಪಟ್ಟಂತಹ ಸೀತೆಯನ್ನ ದುಷ್ಟರನ್ನ ಸಂಹಾರ ಮಾಡಿ ತೆಗೆದುಕೊಂಡು ಬಂದಿದ್ದು ನಿನಗೆ ಗೊತ್ತಿಲ್ಲವೇ? ಮುಂದುವರೆದು ಹೇಳ್ತಾಳೆ, ಗಂಡಂದಿರು ಹೆಂಗಸಿನ ಮಾನಾಪಮಾನಗಳನ್ನು ಕಾಯುವುದೇ ಮುಖ್ಯವಾದ ಕರ್ತವ್ಯ. ಅಂತಹದರಲ್ಲಿ ಐದು ಜನ ಗಂಡಂದಿರಿದ್ದೀರಿ, ಒಬ್ಬರಿಗಿಂತ ಒಬ್ಬರು ಅತಿರಥರು, ನಿಮ್ಮ ಸಮಾನ ಈ ಮೂರು ಲೋಕದಲ್ಲಿ ಯಾರೂ ಇಲ್ಲ. ಅಂತಹದರಲ್ಲಿ ನೀವು ಒಬ್ಬ ಅಬಲೆಯ ಮಾನಮರ್ಯಾದೆಯನ್ನು ಕಾಪಾಡೋದಕ್ಕೆ ಆಗಲಿಲ್ಲ ಅನ್ನತಕ್ಕಂತಹ ಅಪಖ್ಯಾತಿ ನಿನಗೆ ಬರ್ತದೆ, ಯೋಚನೆ ಮಾಡಿ ನೋಡು ಭೀಮ ಅಂತ ಹೇಳಿ ಮತ್ತೆ ಅವನಲ್ಲಿ ಹೇಳ್ತಾಳೆ. ಮುಂದುವರೆದು ಇವರಲ್ಲಿ ಏನು ಹೇಳಿದರೂ ಪ್ರಯೋಜನವಿಲ್ಲ ಅಂತ ಹೇಳಿ ಅವಳು ಹೇಳ್ತಾಳಂತೆ, ಮುಂದಲೆಯ ಹಿಡಿದೆಳೆದು ಮುಂದೆಲೆಯ ಹಿಡಿದೆಳೆದು ಸಭೆಯಲಿ ತಂದು ಸೀರೆಯ ಸುಲಿದಡೆ ಅವಧಿರ ಮುಂದೆ ಮೌನದೊಳಿದ್ದರಲ್ಲದೆ ಪತಿಗಳು ಸುರಿದರೆ ಅಂದು ನೀ ಹಿಂದಿಕ್ಕಿ ಕೊಂದುದನು ಇಂದು ಮರೆದೈ ಕೃಷ್ಣ. ಅಂದು ನೀ ಹಿಂದಿಕ್ಕಿ ಕೊಂದುದನು ಇಂದು ಮರೆದೈ ಕೃಷ್ಣ. ಸಂದಿಗೋ ಸುಖ ಮುಂದುವರಿದೈ ಕೃಷ್ಣ ಎಂದಳು ದ್ರೌಪದಿ ದೇವಿ.
ಅವತ್ತು ನನ್ನ ಮುಂದಲೆಯನ್ನು ಹಿಡಿದು ಎಳೆದು ಸಭೆಗೆ ತಗದು ಕರೆದುಕೊಂಡು ಎಳೆದುಕೊಂಡು ಬಂದಂತಹ ದುಶ್ಯಾಸನನನ್ನು ನೀನು ನೋಡಿದ್ದೀಯಾ? ಅಂದು ನಾನು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳೆಲ್ಲ ನಿನಗೆ ಗೊತ್ತು ಭಗವಂತ. ಅಂದು ನೀನೊಬ್ಬ ನನ್ನನ್ನು ಹಿಂದೆ ನಿಂತು ಕಾಪಾಡದೆ ಹೋಗಿದ್ದರೆ ನನ್ನ ಪರಿಸ್ಥಿತಿ ಏನಿತ್ತು ಅನ್ನೋದನ್ನು ಊಹೆ ಮಾಡು. ನನ್ನ ಗಂಡಂದಿರು ಅವತ್ತು ಕೈಗಳು ಕಟ್ಟಿ ಹಾಕಿದಂತೆ ಉಳ್ಕೊಂಡಿದ್ರು. ಒಂದಕ್ಷರ ಮಾತನಾಡಿದರೆ ಅವರು. ದುರ್ಯೋಧನ ಪ್ರಶ್ನೆ ಮಾಡಿದ, ನಿನ್ನ ಗಂಡಂದಿರೇ ಹೇಳಲಿ, ನಿನ್ನನ್ನು ಸೋತಿದ್ದಾರಾ ಇಲ್ಲವಾ ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಅವರು ಯಾರಾದರೂ ಒಬ್ಬರು ಅಣ್ಣನ ಅಣ್ಣ ಸೋತಿಲ್ಲ ಅಂತ ಹೇಳಿ ನೀ ಆ ಅಣ್ಣ ತಮ್ಮಂದಿರು ಭೀಮಾರ್ಜುನ ನಕುಲ ಸಹದೇವರು ಹೇಳದೆ ಹೋದರೆ, ಹೇಳಿದರೆ ಒಂದು ವೇಳೆ ಆಗ ನಿನ್ನನ್ನು ನಾನು ಸ್ವತಂತ್ರಳಾಗಿ ಬಿಟ್ಟು ಬಿಡ್ತೇನೆ, ಅವನು ಸೋತನ ಇಲ್ವಾ ಅಂತ ಅವರೇ ಹೇಳಲಿ ಅಂತ ಹೇಳಿದಾಗ ಗಂಡಂದಿರು ಒಬ್ಬರಾದರೂ ಪತಿಗಳು ಸುರಿದರೆ ಮೌನದಳಿದ್ದರಲ್ಲದೆ. ಆ ಪರಿಸ್ಥಿತಿ ನಿನಗೆ ಗೊತ್ತು ಕೃಷ್ಣ, ನಾನು ಎಷ್ಟು ಕಷ್ಟದಲ್ಲಿದ್ದೆ, ನೀನಿಲ್ಲದೆ ಇದ್ದರೆ ನನ್ನ ಪರಿಸ್ಥಿತಿ ಏನಿತ್ತು ಅಂತ ಹೇಳಿ ಮುಂದುವರೆದವಳು ಹೇಳ್ತಾಳೆ. ಕಣ್ಣೀರನ್ನು ಇಡ್ತಾಳಂತೆ, ಕಣ್ಣೀರಿಡ್ತಾಳೆ. ತಾನು ಕೃಷ್ಣನಲ್ಲಿ ಹೇಳ್ತಾಳೆ, ನನ್ನ ಗಂಡಂದಿರ ಶೌರ್ಯ ಪರಾಕ್ರಮ ಎಷ್ಟಿದ್ರೆ ಏನು ಪ್ರಯೋಜನವಾಯಿತು? ತಾನು ಬಿಲ್ಲುವಿದ್ಯೆಯ ಪಾರಂಗತ, ಗಾಂಡೀವಧಾರಿ, ಎಲ್ಲ ಬಿರುದುಗಳನ್ನು ಪಡೆದ ಪಡೆದಂತಹ ಅರ್ಜುನ, ಅವನ ಹೆಸರನ್ನು ಹೇಳಿದರೆ ಅರ್ಜುನ ಫಲ್ಗುಣ ಪಾರ್ಥ ಕಿರೀಟಿ ಶ್ವೇತವಾಹನ ಬೀಭತ್ಸು ವಿಜಯ ಕೃಷ್ಣ ಸವ್ಯಸಾಚಿ ಧನಂಜಯ ಅಂತ ಹೇಳಿದರೆ ಜೋರಾಗಿ ಬರತಕ್ಕಂತಹ ಸಿಡಿಲು ಮಳೆಗಳು ಕೂಡ ತಾನು ತಣ್ಣಗಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಅಂತಹ ಅರ್ಜುನನ ಶೌರ್ಯ ಇಂದು ವ್ಯರ್ಥವಾಗಿ ಹೋಯಿತು. ಧಿಕ್ಕಾರವಿರಲಿ ಇಂತಹವರ ಶಕ್ತಿಗೆ. ಸಾವಿರ ಆನೆಗಳ ಬಲವುಳ್ಳಂತಹ ಭೀಮ ತನ್ನ ಶಿಶುವಾಗಿದ್ದಾಗ ಕೈಜಾರಿ ಬಿದ್ದಂತಹ ಶಿಶು ಬಂಡೆಯೇ ಒಡೆದು ಹೋಯಿತು. ಅಂತಹ ಪರಾಕ್ರಮಿ ಕೃಷ್ಣನ ಬಳ್ಳಿ ಬೇರೆ ಹೇಳಿಕೊಳ್ತಾನೆ, ತನ್ನ ಶಕ್ತಿ ಎಷ್ಟಿದೆ ಅಂದರೆ ಒಂದು ವೇಳೆ ಭೂಮಿ ಆಕಾಶ ಸೇರಿದರೆ ನನ್ನ ಎರಡು ತೋಳುಗಳಿಂದ ಅದನ್ನು ಬೇರ್ಪಡಿಸ್ತೇನೆ, ಅಂತಹ ಪರಾಕ್ರಮ ನನ್ನದು ಅಂತ ಹೇಳಿ ವ್ಯರ್ಥವಾಯಿತು ಕೃಷ್ಣ. ಇವರ ಆ ಪೌರುಷಕ್ಕೆ ಧಿಕ್ಕಾರವಿರಲಿ. ಒಂದು ವೇಳೆ ನಿನಗೇನಾದರೂ ನನ್ನ ಮೇಲೆ ಪ್ರೀತಿ ಇದ್ದರೆ, ನಾನು ನಿನ್ನ ವಿಶ್ವಾಸಕ್ಕೆ ಪಾತ್ರಳಾಗಿದ್ದರೆ, ನಿನ್ನ ಪ್ರೀತಿಯನ್ನು ಸಂಪಾದನೆ ಮಾಡತಕ್ಕಂಥ ಹಕ್ಕು ನನಗಿದ್ದರೆ, ನೀನು ಯಾವ ರೀತಿ ಕೋಪ ಮಾಡಿಕೊಳ್ಳಬೇಕು ಅಂತಂದರೆ ಆ ಕೌರವರೆಲ್ಲ ಸುಟ್ಟು ಭಸ್ಮವಾಗಿ ಹೋಗಿಬಿಡಬೇಕು. ಯದಿತೇ ಹಿ ಮನುಗ್ರಾಹ್ಯ ಯದಿತೇ ಅಸ್ತಿ ಕೃಪಾಮಯ ಧಾರ್ತರಾಷ್ಟ್ರೇಶು ವೈಕೋಪಃ ಸರ್ವ ಕೃಷ್ಣ ವಿಧೀಯತಾಂ. ಎಲೈ ಕೃಷ್ಣ, ನನ್ನ ಮೇಲೆ ಮಾಧವ, ನಾನೇನಾದರೂ ನಿನಗೆ ಪ್ರಿಯಳಾಗಿದ್ದರೆ, ನಿನ್ನ ಪ್ರೀತಿಗೆ ನಾನು ಪಾತ್ರಳಾಗಿದ್ದರೆ, ನನ್ನ ಮೇಲೆ ಕೃಪೆ ಇದ್ದರೆ ನೀನು ಒಂದು ಸಾರಿ ಜೋರಾಗಿ ಕೋಪ ಮಾಡಿಕೊಂಡು ಶಪಿಸಿಬಿಡು, ಆ ಕೌರವರು ನಾಶವಾಗಿ ಹೋಗಲಿ, ಬೂದಿಯಾಗಿ ಭಸ್ಮವಾಗಿ ಹೋಗ್ಬಿಡ್ಲಿ ಅಂತ ಹೇಳಿ ಹೇಳ್ತಾಳೆ. ಮುಂದುವರೆದು ಹೇಳ್ತಾಳೆ, ನಾನೇನಾದರೂ ನನ್ನ ಗಂಡಂದಿರು ಈ ಧರ್ಮದ ವಿಷಯದಲ್ಲಿ ಧರ್ಮ ಧರ್ಮ ನಮಗೆ ಶಾಂತಿ ಶಾಂತಿ, ಕುರುವಂಶದ ನಾಶ ಬೇಡ ಅಂತ ಹೇಳಿ ಅವರೇನಾದರೂ ಅದೇ ರೀತಿಯಲ್ಲಿ ಹೋಗಿ ಈ ದುಷ್ಟ ದುರ್ಯೋಧನ ದುರ್ಮತಿ ನಮಗೆ ಅರ್ಧ ರಾಜ್ಯವನ್ನು ಕೊಟ್ಟು ನಮಗೆ ಸಮ್ಮಾನವನ್ನು ಮಾಡದೇ ಇದ್ದರೆ ನಾನು ಸುಮ್ಮನೆ ಇರತಕ್ಕಂಥವಳಲ್ಲ. ನನಗೆ ಐದು ಜನ ಮಕ್ಕಳಿದ್ದಾರೆ ಉಪಪಾಂಡವರು, ಮತ್ತೆ ಸುಭದ್ರ ತನಯನಿದ್ದಾನೆ, ಘಟೋದ್ಗಜನಿದ್ದಾನೆ, ನಮ್ಮ ತಂದೆ ಇದ್ದಾರೆ ದ್ರುಪದ ಮಹಾರಾಜ, ಅವರ ಮೂರಕ್ಷೋಹಿಣಿ ಸೈನ್ಯವಿದೆ. ಇಷ್ಟೇ ಜನ ಯುದ್ಧವಾಡ್ತೇವೆ, ಆ ದುಶ್ಯಾಸನನ ಕರುಳನ್ನು ಬಗೆಯುವವರೆಗೂ ನನಗೆ ಸಮಾಧಾನವಿಲ್ಲ ಅಂತ ಹೇಳಿ ದ್ರೌಪದಿ ಹೇಳ್ತಾಳಂತೆ. ತನೆಯರೈವರು ವೀರ ಸಹದೇವನು ಸುಭದ್ರಾ ತನೆಯನು ಘಟೋದ್ಗಜನು ಎಮ್ಮಯ ತಂದೆ ಮೂರಕ್ಷೋಹಿಣಿಯ ಸೇನೆ ಇನಿಬರೇ ಕಾದುವರು ದುಶ್ಯಾಸನನ ರಕುತವ ಕುಡಿದು ಕುರುಕುಲ ವನವನು ಸುಡುವರು ನಿಮ್ಮ ಹಂಗೆ ಎಂದಳಿಂದು ಮುಖಿ. ಇಷ್ಟೇ ಜನ ಯುದ್ಧವಾಡ್ತೀವಿ, ದುಶ್ಯಾಸನನ ಕರುಳನ್ನು ಬಗೆದು ಅವನ ರಕ್ತವನ್ನು ಹೀರಿ ಕುರುಕುಲ ವನವನ್ನು ಸುಡುತ್ತೇವೆ, ನಿಮ್ಮ ಹಂಗೆ ಬೇಡ ಅಂತ ಹೇಳಿ ಹೀಯಾಳಿಸಿ ಮಾತನಾಡ್ತಾಳೆ ದ್ರೌಪದಿ. ಆಗ ಮತ್ತೆ ಕೃಷ್ಣನಲ್ಲಿ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಹೇಳ್ತಾಳೆ, ದುಶ್ಯಾಸನ ಭುಜಂ ಶ್ಯಾಮಂ ಸಭಿನ್ನಂ ಪಾಂಸು ಗುಂಠಿತಂ ಯದ್ಯಹಂ ತನುಪಶ್ಯಾಮಿ ಕಾಶಾಂತಿ ಹೃದಯಸ್ಯಮೆ. ಆ ದುಶ್ಯಾಸನನ ಎರಡು ತೋಳುಗಳು ಕಡಿದು ಅವನು ಭೂಮಿಯ ಮೇಲೆ ಬಿದ್ದು ಧೂಳಿ ಧೂಸರವಾಗಿ ರಕ್ತಸಿಕ್ತನಾಗಿ ಬಿದ್ದು ಒದ್ದಾಡಿ ಪ್ರಾಣವನ್ನು ಕಳೆದುಕೊಳ್ಳುವುದನ್ನು ನೋಡದೇ ಇದ್ದರೆ ನನ್ನ ಮನಸ್ಸಿಗೆ ಶಾಂತಿಯಲ್ಲಿದೆ. ಭೀಮನಾಡಿದ ಮಾತುಗಳನ್ನು ಕೇಳಿ ನನಗೆ ಬಹಳ ಕಷ್ಟವಾಗಿದೆ. ಅಂತಹ ಪರಾಕ್ರಮಿಯಾದವನು ದುಶ್ಯಾಸನನ ರಕ್ತವನ್ನು ಹೀರ್ತೇನೆ ಅಂತ ಹೇಳಿ ಹೇಳಿದಂತಹ ಭೀಮ ಇಂದು ಧರ್ಮ ಮಾರ್ಗ ಧರ್ಮ ಮಾರ್ಗ ಅಣ್ಣನು ಹೇಳಿದಂತಹ ವ್ಯಕ್ತಿತ್ವ ಅಂತ ಹೇಳಿ ರಕ್ತಪಾನವನ್ನು ಮಾಡ್ತೇನೆ ಅಂತ ಹೇಳಿದವನು ಇವತ್ತು ಈ ರೀತಿ ಮಾಡಿದ್ದನ್ನು ನೋಡಿ ನನಗೆ ಬಹಳ ಕಷ್ಟವಾಗ್ತಾ ಇದೆ ಕೃಷ್ಣ. ಅವಳ ಎರಡೂ ಕಣ್ಣುಗಳಲ್ಲಿ ನೀರು ದಳ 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 ದಳನೆ ಸುರಿಯುತ್ತದಂತೆ. ಅವಳ ಮೈಯಿನ ಬಟ್ಟೆ ಎಲ್ಲ ಕೂಡ ಒದ್ದೆ ಆಗುವಷ್ಟು ಅವಳು ಅಳ್ತಾಳೆ. ಆಗ ಕೃಷ್ಣ ಅವಳನ್ನು ಮೂದಲಿಸಿ ತಲೆಯನ್ನು ನೀವರಿಸಿ ಅವಳಿಗೆ ಹೇಳ್ತಾನಂತೆ, ಕೃಷ್ಣ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನಿನಗೆ ಈ ಸ್ಥಿತಿಯನ್ನು ತಂದವರ ಶತ್ರುಗಳ ಹೆಂಡತಿಯರು ಅಳುವ ದಿವಸಗಳು ಶೀಘ್ರದಲ್ಲಿಯೇ ಬರ್ತದೆ, ಯಾವ ಕಾರಣಕ್ಕೂ ಅದು ತಪ್ಪುವುದೇ ಇಲ್ಲ. ಅಚಿರಾದ್ ರಕ್ಷಸೆ ಕೃಷ್ಣೆ ರುದತೀರ್ ಭರತ ಸ್ತ್ರೀಯ, ಭರತ ಸ್ತ್ರೀಯರುಗಳು ಯಾರು ನಿಮಗೆ ನಿನಗೆ ಈ ಪರಿಸ್ಥಿತಿಯನ್ನು ತಂದುಕೊಟ್ರೋ, ನೀನು ಇವಾಗ ಅಳ್ತಾ ಇದ್ದೀಯೋ ಅಷ್ಟು ಅದಕ್ಕೆ ತಕ್ಕಂತೆ ಅವರ ಆ ವೈರಿಗಳ ಹೆಂಡಸರುಗಳು ಕೂಡ ಅಳ್ತಾರೆ. ಆ ದಿವಸ ಬರುತ್ತದೆ. ಅಹಂ ತತ್ ಕರಿಷ್ಯಾಮಿ ಭೀಮಾರ್ಜುನ ಯಮೈಃ ಸಹ ಯುಧಿಷ್ಠಿರ ನಿಯೋಗೇನ ದೈವೇಚ್ಛ ವಿಧಿ ನಿರ್ಮಿನಾಥ್ ಅಂತ ಹೇಳಿ, ಅಂದರೆ ದೈವೇಚ್ಛೆಯಿಂದ ಭೀಮಾರ್ಜುನರ ಸಂಯುಗದಿಂದ ಯಮನ ಯಮಪುತ್ರನ ಧರ್ಮರಾಯನ ಆಜ್ಞೆಯಿಂದ ಈ ಕಾರ್ಯವು ನಡೆಯುವಂತೆ ನಾನು ಮಾಡ್ತೇನೆ. ಯಾವ ಕಾರಣಕ್ಕೂ ಕೂಡ ಕಾಲಪರವಶನಾಗಿ ಒಂದು ವೇಳೆ ಆ ಧೃತರಾಷ್ಟ್ರನ ಮಕ್ಕಳು ನನ್ನ ಮಾತನ್ನು ಕೇಳಿ ಸಂಧಾನಕ್ಕೆ ಒಪ್ಪಿ ಅರ್ಧ ರಾಜ್ಯವನ್ನು ಕೊಟ್ಟರೆ ಉಭಯ ರಾಷ್ಟ್ರದ ಎಲ್ಲ ಪ್ರಜೆಗಳು ಕ್ಷೇಮವಾಗಿರ್ತಾರೆ. ಇಲ್ಲದಿದ್ದರೆ ಒಂದು ವೇಳೆ ನನ್ನ ಮಾತನ್ನು ಕೇಳದೆ ಹೋದರೆ ಆ ಧೃತರಾಷ್ಟ್ರನ ಮಗನಾದಂತಹ ದುರ್ಯೋಧನ ಅವರೆಲ್ಲ ವಂಶವೂ ಕೂಡ ನಾಯಿ ನರಿಗಳಿಗೆ ಆಹಾರವಾಗಿ ಬಿಡ್ತದೆ. ಆ ಕೆಲಸವನ್ನು ನಾನು ನಡೆಸಿಯೇ ಸಿದ್ಧ. ನೀನು ಯಾವ ಕಾರಣಕ್ಕೂ ಕೂಡ ನೀನು ಅಳಬೇಡ. ನೀನು ಅತ್ತದ್ದಕ್ಕೆ ನೂರರಷ್ಟು ಶತ್ರುಗಳ ಹೆಂಗಸರುಗಳು ಅಳ್ತಾರೆ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.